ರೂಪಿತ ಆಗಿದೆ.
ಸರ್, ಹೋರಾಟ ಹೇಗಿರುತ್ತೆ ಸರ್?
ಬಿಜೆಪಿ, ಜೆಡಿಎಸ್ ಮತ್ತೆ ಬೇರೆಯವರೆಲ್ಲ ಸೇರ್ಕೊಂಡಿದ್ದಾರೆ ಇದರ ಜೊತೆಗೆ. ಅವರೆಲ್ಲ ಸೇರ್ಕೊಂಡು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ನಾವು ಇದರ ವಿರುದ್ಧ, ಯಾಕಂದ್ರೆ ಇದು ಅವ್ರು ತಗೊಂಡಿರ್ತಕ್ಕಂಥ ನಿರ್ಣಯ, ರಾಜ್ಯಪಾಲರು ತಗೊಂಡಿರ್ತಕ್ಕಂಥ ನಿರ್ಣಯ ಸಂವಿಧಾನಕ್ಕೆ ಬಾ ಸಂವಿಧಾನ ಬಾಹಿರವಾಗಿರ್ತಕ್ಕಂಥದ್ದು, ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥದ್ದು. ಅದರಿಂದ ನಾವು ಕೋರ್ಟ್ನಲ್ಲಿ ಇದನ್ನು ಪ್ರಶ್ನೆ ಮಾಡಿ ನಾವು ಲೀಗಲ್ ಪ್ಯಾಟರ್ನ್ ಮಾಡ್ತೇವೆ.
ಸರ್, ಹೈಕಮಾಂಡ್ ಹೈಕಮಾಂಡ್ ನಾಯಕರು ಫೋನ್ ಮಾಡಿದ್ದೀರಾ ಸರ್? ಹೈಕಮಾಂಡ್ ನಾಯಕರು ಫೋನ್ ಮಾಡಿದ್ದೀರಾ?
High command is with me.
ಹಾ sir.
The entire cabinet is with me. The government is with me. All M L As are with me.
Okay sir, okay sir.
All all Congress M L As are with me.
B J P B J P ರಾಜೀನಾಮೆಗೆ ಆಗ್ರಹ ಮಾಡ್ತಾ ಇದೆ sir.
All Lok Sabha, Rajya Sabha.
B J P B J P B J P ರಾಜೀನಾಮೆಗೆ ಆಗ್ರಹ ಮಾಡ್ತಾ ಇದೆ. ಬಿಜೆಪಿ ಅವರು ರಾಜೀನಾಮೆಗೆ ಆಗ್ರಹ ಮಾಡ್ತಾ ಇದ್ದಾರೆ.
ಏನ್ ಹೇಳಯ್ಯ, ಅವ್ರು
ಇಲ್ಲ ಇಲ್ಲ ಇಲ್ಲ.
ಸಿ, ನಾವು ರಾಜೀನಾಮೆ ಕೊಡ್ತಕ್ಕಂಥ ಯಾವುದೇ ತಪ್ಪನ್ನು ಮಾಡಿಲ್ಲ. ಅವರು ತಪ್ಪು ಮಾಡಿರ್ತಕ್ಕಂಥವ್ರು, ಅವರು ಕಾನೂನು ಬಾಹಿರ ನಡ್ಕೊತಾ ಇರ್ತಾರೆ, ಅವರು ಸಂವಿಧಾನ ಬಾಹಿರ ನಡ್ಕೊತಾ ಇರ್ತಕ್ಕಂಥವ್ರು.
ಸರ್, ಬಿಜೆಪಿ ಅವರ ವಿರುದ್ಧ
ಇವತ್ತು ರಾಜಭವನವನ್ನ ರಾಜಕೀಯ ತಾಳವಾಗಿ ರಾಜಭವನದ ರಾಜ್ಯಪಾಲರು ಅವರು ಕೇಂದ್ರ ಸರ್ಕಾರದ ಕೈಗೊಂಬೆ ರೀತಿಯಲ್ಲಿ ಕೆಲಸ
ಸರ್, ಈಗ ಸರ್, ಬಿಜೆಪಿ ಬಿಜೆಪಿ ಕಾಲೇಜ್ ಕೇಸ್ಗಳು ಸರ್ ಸರ್
ರೂಪಿತ ಆಗಿದೆ.
ಸರ್, ಹೋರಾಟ ಹೇಗಿರುತ್ತೆ ಸರ್?
ಬಿಜೆಪಿ, ಜೆಡಿಎಸ್ ಮತ್ತೆ ಬೇರೆಯವರೆಲ್ಲ ಸೇರ್ಕೊಂಡಿದ್ದಾರೆ ಇದರ ಜೊತೆಗೆ. ಅವರೆಲ್ಲ ಸೇರ್ಕೊಂಡು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ನಾವು ಇದರ ವಿರುದ್ಧ, ಯಾಕಂದ್ರೆ ಇದು ಅವ್ರು ತಗೊಂಡಿರ್ತಕ್ಕಂಥ ನಿರ್ಣಯ, ರಾಜ್ಯಪಾಲರು ತಗೊಂಡಿರ್ತಕ್ಕಂಥ ನಿರ್ಣಯ ಸಂವಿಧಾನಕ್ಕೆ ಬಾ ಸಂವಿಧಾನ ಬಾಹಿರವಾಗಿರ್ತಕ್ಕಂಥದ್ದು, ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥದ್ದು. ಅದರಿಂದ ನಾವು ಕೋರ್ಟ್ನಲ್ಲಿ ಇದನ್ನು ಪ್ರಶ್ನೆ ಮಾಡಿ ನಾವು ಲೀಗಲ್ ಪ್ಯಾಟರ್ನ್ ಮಾಡ್ತೇವೆ.
ಸರ್, ಹೈಕಮಾಂಡ್ ಹೈಕಮಾಂಡ್ ನಾಯಕರು ಫೋನ್ ಮಾಡಿದ್ದೀರಾ ಸರ್? ಹೈಕಮಾಂಡ್ ನಾಯಕರು ಫೋನ್ ಮಾಡಿದ್ದೀರಾ?
High command is with me.
ಹಾ sir.
The entire cabinet is with me. The government is with me. All M L As are with me.
Okay sir, okay sir.
All all Congress M L As are with me.
B J P B J P ರಾಜೀನಾಮೆಗೆ ಆಗ್ರಹ ಮಾಡ್ತಾ ಇದೆ sir.
All Lok Sabha, Rajya Sabha.
B J P B J P B J P ರಾಜೀನಾಮೆಗೆ ಆಗ್ರಹ ಮಾಡ್ತಾ ಇದೆ. ಬಿಜೆಪಿ ಅವರು ರಾಜೀನಾಮೆಗೆ ಆಗ್ರಹ ಮಾಡ್ತಾ ಇದ್ದಾರೆ.
ಏನ್ ಹೇಳಯ್ಯ, ಅವ್ರು
ಇಲ್ಲ ಇಲ್ಲ ಇಲ್ಲ.
ಸಿ, ನಾವು ರಾಜೀನಾಮೆ ಕೊಡ್ತಕ್ಕಂಥ ಯಾವುದೇ ತಪ್ಪನ್ನು ಮಾಡಿಲ್ಲ. ಅವರು ತಪ್ಪು ಮಾಡಿರ್ತಕ್ಕಂಥವ್ರು, ಅವರು ಕಾನೂನು ಬಾಹಿರ ನಡ್ಕೊತಾ ಇರ್ತಾರೆ, ಅವರು ಸಂವಿಧಾನ ಬಾಹಿರ ನಡ್ಕೊತಾ ಇರ್ತಕ್ಕಂಥವ್ರು.
ಸರ್, ಬಿಜೆಪಿ ಅವರ ವಿರುದ್ಧ
ಇವತ್ತು ರಾಜಭವನವನ್ನ ರಾಜಕೀಯ ತಾಳವಾಗಿ ರಾಜಭವನದ ರಾಜ್ಯಪಾಲರು ಅವರು ಕೇಂದ್ರ ಸರ್ಕಾರದ
ಸರ್ ಈಗ sir BJP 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 college ಕೇಸ್ಗಳು sir sir.